ಇತ್ತ ವೈವಸ್ವತದ ಇತ್ತ ವೈವಸ್ವತದ ಪಟ್ಟಣವ ಆಳುತ್ತಿಗ ಪಟ್ಟಣವ ಆಳುತ್ತಿಗ ಮೃತ್ಯು ಮಾಲಿನಿಯ ವೈಭವ, ಮೃತ್ಯು ಮಾಲಿನಿಯ ವೈಭವ. ಮೃತ್ಯು ಮಾಲಿನಿಯ ವೈಭವ ಬಿತ್ತರಿಸಲೆಂತೇಳು ಸುತ್ತು ಪ್ರಾಸಾದಗಳು, ಬಿತ್ತರಿಸಲೆಂತೇಳು ಸುತ್ತು ಪ್ರಾಸಾದಗಳು, ಉತ್ತಮ ಸುಭದ್ರತೆಗೆ ಪುರಕೆ, ಉತ್ತಮ ಸುಭದ್ರತೆಗೆ ಪುರಕೆ. ಬಿತ್ತರಿಸಲೆಂತೇಳು ಸುತ್ತು ಪ್ರಾಸಾದಗಳು, ಉತ್ತಮ ಸುಭದ್ರತೆಗೆ ಪುರಕೆ.
ವೈವಸ್ವತಪುರ ಆಳುವವಳು ಮೃತ್ಯುಮಾಲಿನಿ ಎನ್ನುವ ಹಾಗೆ ಸ್ವಾಮಿ. ಸ್ವಾಮಿ, ಸರಿ.
ಏನು ನೋಡಿದ್ರು ಹಾವಿನ ರಾಶಿ, ಒಂದು ತಲೆ ಹಾವು, ಎರಡು ತಲೆ ಹಾವು. ಅಬ್ಬಬ್ಬಾ.
ಏನು?
ಅಮ್ಮ.
ಏನು?
ಇದು ವೈವಸತ್ವಪುರ ಅಂದ್ರೆ ಇದೆಯೇ ತಾಯಿ?
ಯಾವುದು?
ವೈವಸತ್ವ.
ವೈವಸ್ವತಪುರ.
ಇಲ್ಲಿ ಹೇಮಮಾಲಿನಿ ಅಂತ ಹೇಳಿದ್ರಿ ಯಾರು?
ಅವ್ರು ಯಾರಿಲ್ಲ, ಅವ್ರು ಯಾರಿಲ್ಲ.
ಇಲ್ಲಿನ ಅಧಿಕಾರಿ ಮಾಲಿನಿ.
ಮೃತ್ಯು ಮಾಲಿನಿ.
ಯಾರಮ್ಮ?
ನಾನೇ.
ಅಮ್ಮ, ವಂದಿಸಿಕೊಳ್ತಾ ಇದ್ದೇನೆ.
ವಂದಿಸುವೆ ಗೌರವದಿ ನಿನ್ನೆಡೆಗೆ.
ವಂದಿಸುವೆ ಗೌರವತಿ ನಿನ್ನಡಿಗೆ, ಗೋಪಾಲ ಕೃಷ್ಣನು ಎಂದು ಕಳುಹಿದ ಎನ್ನ ನಿನ್ನೆಡೆಗೆ.
ಹೌದಮ್ಮ.
ಗೋಪಾಲ ಕೃಷ್ಣನು, ಗೋಪಾಲ ಕೃಷ್ಣನು ಇಂದು ಕಳುಹಿದ ಎನ್ನ ನಿನ್ನೆಡೆಗೆ.
ಹೌದಮ್ಮ.
ಇಂದಿರಾನನೆ ನಿನ್ನ ಪುರಸಿರಿ ಅಂದ ಕಾಣುತ್ತ ಬೆರಗುಗೊಂಡೆನು. ಅಪ್ಪ ಇಂದಿರಾನನೆ ನಿನ್ನ ಪುರಸಿರಿ ಅಂದ ಕಾಣುತ್ತ ಬೆರಗುಗೊಂಡೆನು. ಮುಂದೆ ಲಾಲಿಸು ಬಂದ ಕದನವನೊಂದ ಹೇಳುವೆ ಕೃಷ್ಣನೆಂದು. ವಂದಿಸುವೆ ಗೌರವದಿ ನಿನ್ನಡಿಗೆ, ಗೋಪಾಲ ಕೃಷ್ಣನು ಎಂದು ಕಳುಹಿದ ಎನ್ನ ನಿನ್ನೆಡೆಗೆ ವಂದಿಸುವೆ.
ವಂದಿಸುವೆ ಗೌರವದಿ ನಿನ್ ಅಡಿಗೆ.
ಕೈಯಲ್ಲಿ ಕತ್ತಿ ಉಂಟು, ಮತ್ತೇನು?
ವಂದಿಸುವೆ ಗೌರವದಿ ನಿನ್ ಅಡಿಗೆ, ಅಡಿಗಡಿಗೆ.
ಒಳ್ಳೆಯದಾಗಲಿ, ಎದ್ದೇಳು.
ಹೌದಮ್ಮ. ಅಮ್ಮ.
ಏನು?
ನಿಮ್ಮ ಈ ಪೂರಾ ಸೀರೆಯನ್ನು ಕಂಡು ನಾ ಬೆರಗುಗೊಂಡೆ.
ನಿಮ್ಮಲ್ಲೆಲ್ಲ ಹರಿದ ಸೀರೆ ಉಡುವುದಾ?
ಅದಲ್ಲಮ್ಮ, ನಿಮ್ಮ ಈ ಪೂರ ಸೀರೆ
ಪುರದ ಸಿರಿಯನ್ನ ಕಂಡು ಹೌದಾ?
ನಾ ಬೆರಗುಗೊಂಡೆ. ನಾ ವಿಸ್ಮಯಗೊಂಡೆ.
ವಿಸ್ಮಯ.
ವಿಸ್ಮಯಗೊಂಡೆ ಅಮ್ಮ. ಅಚ್ಚ.
ಏನಾಯ್ತು?
ಸ್ವಾಭಾವಿಕ ಬಿಡಿ ಅಮ್ಮ. ಅಮ್ಮ, ನಾ ಇಲ್ಲಿಯವ ಅಲ್ಲ.
ನೋಡಿದಾಗಲೇ ಅರ್ಥವಾಯಿತು.
ಹೌದಮ್ಮ.
ಇಲ್ಲಿಯವ ಅಲ್ಲ ಅಂತಾದ್ರೆ ಎಲ್ಲಿಯವ ಅಂತ ಬೇಕಲ್ಲ.
ಉಂಟಮ್ಮ. ಇಲ್ಲಿಗೆ ಬರುವಾಗ ಆಶ್ಚರ್ಯವೇ ನನಗಾಗ್ತಾ ಉಂಟು. ಒಂದೇ ಒಂದು ಗಂಡು ನರ ಪಿಳ್ಳೆಯೂ ಇಲ್ಲಿಲ್ಲ.
ಇರಬಾರ್ದು.
ಇಲ್ಲ.
ಇರಬಾರ್ದು ಅಂತಲೇ ನನ್ನ ಆದೇಶ.
ನಂಗೆ ಆಶ್ಚರ್ಯ ಆದದ್ದು ಅದೇ.
ಯಾಕೆ?
ಎಲ್ಲಿವರೆಗೆ ಕೇಳಿದ್ರೆ, ಆಸ್ಥಾನವನ್ನು ಒಳಪ್ರವೇಶಿಸುವ ಸಂದರ್ಭದಲ್ಲಿ ಕಾವಲು ಕಾಯುವವರು ಹೆಣ್ಣು ಮಕ್ಕಳೇ.
ಹೌದು.
ಅವರು ನನ್ನನ್ನು ನೋಡ್ತಾ ಇದ್ರು, ನಾವು ಅವ್ರನ್ನ ನೋಡ್ತಾ ಇದ್ದೆ. ಅದು ನಂಗೆ ಆಶ್ಚರ್ಯ.
ಓಹೋ.
ಹಾಗೆ ಅವರು ನೋಡ್ತಾ ನೋಡ್ತಾ ಮುಂದೆ ಬಂದೆ, ನೀವಿದ್ದಲ್ಲಿಗೆ ಬಂದೆ ಅಮ್ಮ. ನಾನಾಗಿ ಬಂದವಲ್ಲ.
ಮೈ ಮೇಲೆ ಬಂದದ್ದು ನಿನಗೆ?
ನಾ ಮಾರಿಗುಡಿ ಪಾತ್ರೆ ನೋಡಿ.
ಆಗಿರ್ಬೋದು, ನನಗೆ ಗೊತ್ತಿಲ್ಲ.
ಹಾಗಲ್ಲ.
ಮತ್ತೆ?
ನಾನು ನಾನಾಗಿ ಬಂದದ್ದಂತ ಹೇಳಿದ್ರೆ ನಾ ಕಾರ್ಯಾರ್ಥಿಯಾಗಿ ಇಲ್ಲಿವರೆಗೆ ಬಂದೆ.
ಕಾರ್ಯಾರ್ಥಿಯಾಗಿ ಬಂದವ ಸರಿಯಯ್ಯ. ಆದ್ರೆ ಇಲ್ಲಿರುವವರೆಲ್ಲ ಹೆಣ್ಣು ಮಕ್ಕಳೇ ಎನ್ನುವ ಹಾಗೆ ದೂಷಿಸುವ ರೀತಿಯಲ್ಲಿ ಆಡ್ತಾ ಇದ್ದೀಯಲ್ಲ.
ದೂಷಣೆ ಮಾಡುವುದಿಲ್ಲಮ್ಮ, ಗೌರವ ಕೊಡ್ತೇನೆ. ಎಲ್ಲರೂ ಹೆಣ್ಣು ಮಕ್ಕಳೇ.
ಹೌದು.
ಹೌದು, ಆ ರೀತಿಯಾಗಿ ಹೇಳಿದ್ದು. ನಾ ದೂಷಣೆ ಮಾಡುವುದಿಲ್ಲ.
ಆದ್ರೊಂದು ನಿನ್ನ ಮಾತಿನ ಅರ್ಥ ಏನು ಅನ್ನುವಂಥದ್ದು ನನಗೆ ಅರ್ಥ ಆಯಿತು.
ಏನಮ್ಮ?
ಎಲ್ಲರೂ ಹೆಣ್ಣು ಮಕ್ಕಳಿದ್ದೀರಿ ಎನ್ನುವಾಗ ನಿನ್ನ ಸ್ವರ ಕುಗ್ತದೆ.
ಅಂದ್ರೆ?
ನಾನು ನಿನ್ನಲ್ಲಿ ಕೇಳ್ತೇನೆ.
ಏನಮ್ಮ?
ನಿನಗೆ ಜನ್ಮ ಕೊಟ್ಟವಳು ಯಾರು?
ನಂಗೆ ಜನ್ಮ ಅಪ್ಪ ಅಮ್ಮ.
ಮತ್ತೆ ಅವಳು ಹೆಣ್ಣಲ್ವೇನು?
ಹಾಗಾಗಿ
ಹೌದು, ಸಶಕ್ತಳಿದ್ದಾಳೆ ಅವಳು.
ನೋಡಿ ಅಮ್ಮ.
ಏನು?
ಹೆಣ್ಣಿನ ಮೇಲೆ ಗೌರವ ಉಂಟು, ಪೂಜನೀಯ ಮನೋಭಾವನೆಯೂ ಉಂಟು. ನೀವು ಹೇಳುವುದೇನು? ಹೆಣ್ಣಾದವಳು ಜನ್ಮಕ್ಕೆ ಕಾರಣೀಕರ್ತಳು.
ಹೌದು.
9 ತಿಂಗಳು ನಮ್ಮನ್ನ
ಹೊತ್ತು ಹೆತ್ತು ಸಲಹುತ್ತಾಳೆ.
ಹಾಗಂತ ನಾವು ಗಂಡಿಗೂ ಅವಮಾನ ಮಾಡಬಾರ್ದಮ್ಮ.
ಮಾಡ್ಲಿಲ್ವಲ್ಲ?
ಹೆಣ್ಣಾದವಳು 9 ತಿಂಗಳು ಮಾತ್ರ ಹೊಟ್ಟೆಯನ್ನು ಹೊರಿತಾಳೆ. ಕೆಲವು ಗಂಡು ಮಕ್ಕಳು ಸಾಯುವ ತನಕ ಡೊಳ್ಳೊಟ್ಟೆ ಹಿಡ್ಕೊಂಡು ತಿರುಗ್ತಾರೆ. ಅದರಿಂದ 9 ತಿಂಗಳು ಯಾವ ಲೆಕ್ಕವೂ ಅಲ್ಲಮ್ಮ.
ಅದು ತಿಂದದ್ದು ಹೆಚ್ಚಾಗಿ.
ಹಾಗಾಗಿ ಗಂಡಸರಿಗೂ ಗೌರವ ಕೊಡಿ, ನಾ ಹೆಂಗಸರಿಗೂ ಗೌರವ ಕೊಡುದಿಲ್ಲ.
ಅಷ್ಟೇ ಅಲ್ವಯ್ಯ?
ಮತ್ತೇನುಂಟು?
ನೀನು ಇಲ್ಲಿಯವನ ಹಾಗೆ ಕಾಣಿಸುವುದಿಲ್ಲ.
ಸರಿ.
ಬಹುಶಃ ನಿನ್ನನ್ನು ನೋಡಿದಾಗ ಭುವಿಯ ಮಾನವನಂತೆ ಕಾಣಿಸ್ತೀ.
ನೂರಕ್ಕೆ ನೂರು.
ನಿನ್ನನ್ನು ಹೊತ್ತವಳು ಯಾರು?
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 ಭೂಮಿ ತಾಯಿ.
ಅವಳು ಯಾರು?
ಹೆಣ್ಣು.
ಅಲ್ವಾ?
ಫಸ್ಟ್ ಒಂದು ನೆನಪಿಟ್ಕೊಳ್ಳಿ.
ಏನು?
ನಮ್ಮನ್ನು ಹೊತ್ತದ್ದು ಭೂಮಿ ತಾಯಿ ಹೆಣ್ಣಾದರೂ ಅದೇ ಭೂತಾಯಿಯನ್ನ ಹೊತ್ತಿರುವಂತ ನಿಮ್ಮವನೇ ಆದಂತ ಸರ್ಪರಾಜ ಆದಿಶೇಷ ಗಂಡು. ಅದನ್ನು ನೀವು ನೆನಪಿಟ್ಕೊಳ್ಳಿ.
ಅದಿರಲ್ಲ.
ಕೇವಲ ಗಂಡು ಮಕ್ಕಳನ್ನ ಯಾಕಮ್ಮ ದೂಷಿಸುವುದು?
ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾದವರು ಯಾರು?
ಬ್ರಹ್ಮ, ವಿಷ್ಣು, ಮಹೇಶ್ವರ.
ಅಲ್ವಾ? ಅವರಿಗೆ ಸರಿಯಾದ ಕಾರ್ಯವನ್ನ ನೀಡಿದವಳು ಯಾರು?
ಯಾರು?
ಆದಿಮಾಯಿ ಅಲ್ವೇನು?
ನೀವು ಆಡುವ ಮಾತನ್ನು
ಜಗತ್ತಿನ ತಾಯಿ ಎನಿಸಿಕೊಂಡವಳು ಅವಳೇ ಅಲ್ವಾ?
ನೀವು ಆಡುವ ಮಾತನ್ನು ನೋಡುವಾಗ ನೀವೊಬ್ಬರು ಪುರುಷದ್ವೇಷಿ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ.
ಯಾಕೋ ಏನು?
ನಾ ಹೆಣ್ಣು ಮಕ್ಕಳ ಬಗ್ಗೆ ಏನು ತಪ್ಪು ಮಾತು, ಆದ್ರೂ ಒಂದು ನೆನ್ಪಿಟ್ಕೊಳ್ಳಿ.
ಏನು?
ನೀವು ಗಂಡು ಮಕ್ಕಳನ್ನೇ ದೂಷಿಸುವುದಾದ್ರೂ ನಂದು ಮಾತುಂಟು.
ಏನು?
ನೀವು ಹೇಳಿದ್ರಲ್ಲ, ಆದಿಮಾಯ ಪ್ರಪಂಚವನ್ನ ಸೃಷ್ಟಿ ಮಾಡುವಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಎನ್ನುವಂತಹ ಮೂರು ಜನ ಗಂಡು ಮಕ್ಕಳನ್ನೇ ಸೃಷ್ಟಿ ಮಾಡಿದ್ದಾಳು ಬಿಟ್ಟರೆ ಮೂರು ಜನ ಹೆಣ್ಣು ಮಕ್ಕಳನ್ನ ಸೃಷ್ಟಿ ಮಾಡಲಿಲ್ಲ. ಯಾಕೆ?
ಯಾಕೆ?
ಪ್ರಪಂಚದ ಪಾಲನ ಪೋಷಣ ಲಯಗೊಳಿಸುವಂತ ಕೆಲಸ ಗೊತ್ತಿರುವುದಿದ್ರೆ ಅದು ಗಂಡು ಮಕ್ಕಳಿಗೆ ಎನ್ನುವಂತ ವಿಚಾರ ಆ ತಾಯಿಗೂ ಕೂಡ ಗೊತ್ತಿತ್ತು. ಒಂದು ವೇಳೆ ಅವಳು ಮೂರು ಜನ ಗಂಡು ಮಕ್ಕಳ ಬದಲಿಗೆ ಮೂರು ಜನ ಹೆಣ್ಣು ಮಕ್ಕಳನ್ನ ಸೃಷ್ಟಿ ಮಾಡಿ ಪ್ರಪಂಚದ ಕೆಲಸಕ್ಕೆ ಬಿಟ್ಟದಿದ್ರೆ ಅಲ್ಲಿ ಕೆಲಸ ಆಗ್ತಿರ್ಲಿಲ್ಲ.
ಏನಾಗ್ತಿತ್ತು? ಮತ್ತೆ?
ಮೂರು ಜನ ಹೆಂಗಸರದ್ದು ಪಂಚಾಯತ್ಗೆ ಆಗ್ತಾ ಇತ್ತು ಬಿಟ್ರೆ ಮತ್ತೆ ಮತ್ತೆ
ಹಾಗಲ್ವಯ್ಯ? ಆದ್ರೂ ಒಂದನ್ನು ನೆನ್ಪಿಟ್ಟಿಕೊ ನೀನು.
ಏನು?
ಆ ಮೂವರಿಗೂ ಮೂಲ ಯಾರು?
ಯಾರು?
ಹೆಣ್ಣೆ ಅಲ್ವಾ?
ಅಮ್ಮ, ನಾವು ಹೇಳ್ತೇನೆ, ಹೆಣ್ಣು ಹೆಚ್ಚು ಗಂಡು ಹೆಚ್ಚು. ನಾ ಇಲ್ಲಿ ಹೆಣ್ಣು ಹೆಚ್ಚು.
ಅದಂತಿರಲಿ.
ಆ ವಿಚಾರವಾಗಿ ವಾದ ಮಾಡ್ಲಿಕ್ಕೆ ಬಂದವ ಅಲ್ಲ ತಾಯಿ.
ನೀನು ಯಾಕಾಗ ಬಂದವ ಅಂತ ಬೇಕಾ?
ಕಾರಣ ಉಂಟು.
ಏನು?
ನನ್ನನ್ನು ಕಳಿಸಿಕೊಟ್ಟವರು ನನ್ನೊಡೆಯನಾದಂತ, ನಮಗೆಲ್ಲರಿಗೂ ದೇವರಿಗೆ ಸಮಾನರಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಕಾರ್ಯಾರ್ಥಿಯಾಗಿ ನಿಮ್ಮಲ್ಲಿಗೆ ಬಂದವ ನಾನು.
ಕಾರ್ಯಾರ್ಥಿಯಾಗಿ ಬಂದವ.
ಬರುವಾಗ ದೇವರು ಶ್ರೀಕೃಷ್ಣ ಪರಮಾತ್ಮ.
ಯಾರು ಕಳುಹಿಕೊಟ್ಟವರು? ಶ್ರೀಕೃಷ್ಣ ಪರಮಾತ್ಮ.
ನಮ್ಗೆ ದೇವರು ಅವರು.
ಯಾರು ನಿಮಗೆ ದೇವರು?
ನನಗಂತಲ್ಲ, ಪ್ರಪಂಚದಲ್ಲಿರುವ ಎಲ್ಲರಿಗೂ ದೇವರು ಅಂತ ಹೇಳಿದ್ರೆ ನಮ್ಮ ಕೃಷ್ಣಯ್ಯ.
ಓಹೋ, ಅಂದ್ರೆ
ಕೃಷ್ಣ ದೇವರು.
ಯಾರಿಗರೆಯುವೆ ಕೃಷ್ಣನೆಂಬನ ಯಾರಿಗೆ ಕೃಷ್ಣನೆಂಬನ ವೀರಗಾಥೆಯ ಮೃತ್ಯುಮಾಲಿನಿ ಚಾರುಚರಿತೆಯ ಹರಿಯ ನಾಡಲ ಪೋರನು.
ಮುಚ್ಚುಬಾಯಿ. ಏನ್ ಹೇಳ್ದೆ?
ಬಾಯಿ ಮುಚ್ಚಿದ್ರೆ ಮಾತಾಡೋದು ಯಾಕಮ್ಮ?
ಯಾರು?
ಮುಚ್ಚು ಬಾಯಿ.
ನಾ ಹೇಳಿದ್ದನ್ನು ಮೊದಲು ಕೇಳು.
ಹಾ, ದೇವರು ಕೃಷ್ಣ ಕಳಿಸಿಕೊಟ್ಟದ್ದು.
ದೇವರು ಕೃಷ್ಣ ಕೇವಲ ನಿನಗಷ್ಟೇ ಅಲ್ಲ, ಸಕಲರಿಗೂ ಆತ ದೇವ ಎನ್ನುವ ಹಾಗೆ ಆಡ್ತಾ ಇದ್ದೀಯ.
ಹಾ. ಹಾ. ಎಲ್ಲರಿಗೂ ಕೃಷ್ಣನೇ ದೇವರು.
ಒಬ್ಬರನ್ನ ಹೊಗಳಬೇಕು, ಆದ್ರೆ ಯಾರ ಎದುರಿಗೆ ನಾವು ಹೊಗಳ್ತಾ ಇದ್ದೇವೆ ಎನ್ನುವಂತಹದ್ದು ನಮಗೂ ಗೊತ್ತಿರಬೇಕು.
ಹಾ. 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 ಯಾಕಮ್ಮ?
ಯಾಕೆ ಅಂತ ಕೇಳಿದ್ರೆ, ನನ್ನ ಎದುರಿಗೆ ಬಂದು ಹುಲ್ಲು ಮಾನವನಾದಂತಹ ಕೃಷ್ಣ ಹಾಗೆ ಹೀಗೆ ಎನ್ನುವ ಹಾಗೆ ಹೇಳ್ತಾ ಇದ್ದೀಯಲ್ಲ, ಇಷ್ಟೆಲ್ಲ ಹೊಗಳುವಂತಹ ಮಾತ್ಕಾರ್ಯವನ್ನ ಏನು ಮಾಡಿದ್ದಾನೆ ಅಂತ ಬೇಕಲ್ವಾ?
ಹಾ. ಹಾ. ಹೌದಮ್ಮ. ಹಾ. ಈಗ ಕೃಷ್ಣ ಮಾಡಿರುವ ಸಾಧನೆ ಬಗ್ಗೆ ಕೇಳ್ತೀರಿ.
ಏನದು?
ಒಂದೇ ಎರಡೇ ತಾಯಿ, ಲಾಲಿಸಬೇಕು.
ಬೆರಳ ತುದಿಯಲಿ ಗಿರಿಯ ಎತ್ತಿಗನು. ತೈಯತ್ತ ದಿನ್ನತ ದಿನ್ನತ ತೈಯತ್ತ ತೈ ತೈ.
ಆ ಕಡೆ
ಬೆರಳ ತುದಿಯಲಿ,
ಅಮ್ಮ.
ಬೆರಳ
ಆ ಕಡೆ ಹೋಗು, ಆ ಕಡೆ ಆ ಕಡೆ ಹೋಗು.
ಹಾ, ಅದೇ ಅಲ್ಲ ಅಮ್ಮ.
ಏ ಅದಲ್ವಾ? ಬೆರಳ ತುದಿಯಲಿ ಗಿರಿಯ ಎತ್ತಿಗನು.
ಅಮ್ಮ.
ಬೆರಳ ತುದಿಯಲಿ ಗಿರಿಯ ಎತ್ತಿಗನು.
ಹಿರಿಯ ಎತ್ತಿಗನು.
ಏಯ್, ಗಿರಿ ಎತ್ತಿದ್ದ ಅವನೇ ಮೇಲೋಗಿದ್ದಲ್ಲ.
ಹ? ಅಲ್ಲ, ನಾ ಸ್ವಲ್ಪ ಮೇಲೆ ಎತ್ತಿದ್ದು. ಹ್ಞೂ ಅಮ್ಮ. ಹ್ಮ್.
ಕಾಳಿಂದಿಯೊಳಗಿನ ಉರಗರಾಯನ, ಉರಗರಾಯನ, ಉರಗರಾಯನ ಹೆಡೆಯ ಮೆಟ್ಟಿಗನು. ಕಾಳಿಂದಿಯೊಳಗಿಗ ಉರಗರಾಯನ, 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 ಉರಗರಾಯನ ಹೆಡೆಯ ಮೆಟ್ಟಿಗನು.
ಹೌದಮ್ಮ.
ಕಾಳಿಂದಿಯೊಳಗೆಯ ಉರಗರಾಯನ, ಉರಗರಾಯನ ಹೆಡೆಯ ಮೆಟ್ಟಿಗನು.
ತುಳಿದು ಬಿಡ್ತೇನೆ.
ಅಲ್ಲಿ ಅಲ್ಲಿ ಅಲ್ಲಿ. ಹೌದಮ್ಮ.
ಹೆಡೆಯ ಮೆಟ್ಟಿಗನು.
ಹೌದಮ್ಮ. ಹೌದು, ಹೌದಮ್ಮ.
ಹೆಡೆಯ ಮೆಟ್ಟಿಗನು.
ನೀ ಸತ್ತಾಯ್ತ? ಗಾಳಿಗ ಸತ್ತಾಯ್ತು, ನೀ ಮುಂದುವರ್ಸಿ. ಆ ಮೆಟ್ಟಿ. ಹ್ಞೂ ಅಮ್ಮ.
ಹೆಡೆಯ ಮೆಟ್ಟಿಗನು. ದಿನ್ನ ದೀಪ್ತ ದಿನ್ನ ದೀಪ್ತ ದಿನ್ನ ದೀಪ್ತ.
ದುರುಳ ದುರುಳ ಕಂಸನ ತರಿದ ಕೃಷ್ಣನಿಗೆರಡು ಮಾತುಗಳುಂಟೆ ನಿನ್ನಲಿ.
ಹೌದಮ್ಮ.
ದುರುಳ ದುರುಳ ಕಂಸನ ತರಿದ ದುರುಳ ಕಂಸನ ತರಿದ ಕೃಷ್ಣನಿ ಎರಡು ಮಾತುಗಳಂತೆ ನಿನ್ನಲಿ ದೊರೆಯುವುದೇ ಅವಸರವು.
ಅವಸರ ಉಂಟು, ಊಟದ ಹೋಗ್ಬೇಕು.
ನಿನಗೆ ಅವಸರವಾ? ನಿನಗೆ ದೊರೆಯುವುದೇ ಅವಸರವು ಕೇಳಿ ಸರಸಿಜಾಂಬಕಿ ಎಂದ ಅವನಿಯೇ.
ಏಳು ಗೋವಿಂದ ಮಾಡ್ಬೇಕು.
ಬೆರಳ ತುದಿಯಲ್ಲಿ ಗಿರಿಯ ಎತ್ತಿಗನು ಕೃಷ್ಣರಾಯನು.
ಅಮ್ಮ, ಸರಿಯಾಗಿ ಆಲೋಚನೆ ಮಾಡಿ.
ಏನು? ಏನನ್ನ?
ಬೆಟ್ಟದ ಮೇಲೆ ಹೋಗಿ ಬೆರಳೆತ್ತುವವರು ಎಷ್ಟು ಜನ ಬೇಕಾದ್ರೂ ಸಿಗ್ತಾರೆ.
ನೀನೇ ಇದ್ದೀಯಲ್ಲ.
ಯಾವ್ದಕ್ಕಂತ ಕೇಳಬೇಡಿ. ಆದ್ರೆ ಕೃಷ್ಣಯ್ಯ ಹಾಗಲ್ಲ. ಬೆರಳ ತುದಿಯಲ್ಲೇ ಗಿರಿಯನ್ನು ಎತ್ತಿದವ.
ಓಹೋ.
ಅದು ಸಾಧನೆ ಅಲ್ವೇ? ಸಾಧನೆ ಅದು.
ಯಾವ ಗಿರಿಯನ್ನು ಎತ್ತಿದ್ದಾನೆ?
ಗೋವರ್ಧನಗಿರಿಯನ್ನು.
ಅಲ್ಲ, ಬೇರೆಯವರು ಕೇಳಿ ಹೇಳುವುದ ಅಥವಾ ನೀನು ನೋಡಿಯೇ ಹೇಳುವುದ?
ಬೇರೆಯವರು ಹೇಳಿದ್ದನ್ನು ಕೇಳಿ ಹೇಳು.
ನೀ ನೋಡಿದ್ದಲ್ವಲ್ಲ?
ಆಹಾ.
ಸತ್ಯ ಅಂತ ನಾನು ನಂಬಬೇಕು ಅಂತ ಇಲ್ವಲ್ಲ?
ಯಾಕೆ?
ನೀನ್ ನೋಡಿದ್ದಲ್ಲ.
ನಾ ಸತ್ಯವನ್ನೇ ಹೇಳುವವನಮ್ಮ.
ಹೇಳುವುದನ್ನ ತಿಳಿದುಕೋ. ಇಲ್ಲಿ ಒಬ್ಬವ ಇಲ್ಲಿ ಹೋಯಿತು ಅಂತ ಹೇಳಿದ್ರೆ ಅಲ್ಲಿ ಪೂರ್ಣವಾಗಿ ಅದು ತಲುಪುವವರೆಗೆ ಹುಲಿ ಹೋಯಿತು ಅಂತ ಆಗ್ತದೆ.
ಹೌದಾ?
ಅದೇ ರೀತಿಯಲ್ಲಿ
ಯಾವ ಕಾರಣಕ್ಕೂ ನಾ ಸುಳ್ಳನ್ನಾಡುವವ ಅಲ್ಲ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯ.
ಯಾವುದು ಯಾವುದು?
ಬಂಧು ಬಳಗ.
ಬಂಧು ಬಳಗ.
ಬೇರೆ ಕೇಳ್ತಾ? ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನುವ ಪರಮಾತ್ಮನು. ಪರಮಾತ್ಮ ಅಂತ ಹೇಳಿದ್ರೆ ಯಾರು?
ಯಾರು?
ಕೃಷ್ಣಯ್ಯ. ನೀವು ಆಲೋಚನೆ ಮಾಡಿ ನೋಡಿ. ಕಿರು ಬೆರಳಿನಲ್ಲಿ ನಿಮಗೆ ಊಟದ ಬಟ್ಟಲನ್ನು ಎತ್ತಲಿಕ್ಕೆ ಆಗ್ತದ?
ನಿನಗೊಂದು ಮಾತು ಹೇಳಲ್ಲ, ಬಟ್ಟಲನ್ನು ಹಾಕುವುದಕ್ಕೆ ತೆಗೆಯುವುದಕ್ಕೆ ಜನರಿದ್ದಾರೆ. ನಾ ಕೆಲಸ ಎಲ್ಲ ಮಾಡುವುದು.
ನಿಮ್ಗೆ ಎತ್ತಲಿಕ್ಕೆ ಆಗ್ತದಾ?
ನಾ ಪ್ರಯತ್ನ ಮಾಡ್ಬೇಕಾದಂತ ಅನಿವಾರ್ಯತೆ ಇಲ್ವಯ್ಯ.
ಆಗುವುದಿಲ್ಲ. ಅಂತದ್ರಲ್ಲಿ ನಮ್ಮ ಕೃಷ್ಣಯ್ಯ ಕಿರು ಬೆರಳಿನಲ್ಲಿ ಗೋವರ್ಧನ ಗಿರಿಯನ್ನ ಎತ್ತಿದ್ದಾನಂತಾದ್ರೆ ಅವ ದೇವರಾಗ್ಲಿಲ್ವೇ?
ಅಷ್ಟಕ್ಕೆ ದೇವರು ಅಂತ ಹೇಳ್ಬೋದೇನ?
ಮತ್ತು ಉಂಟು.
ಏನು?
ಕಾಳಿಂಗಿ ನದಿಯಲ್ಲಿ.
ಯಾವುದು?
ಕಾಳಿಂಗಿ ನದಿಯಲ್ಲಿ ಕ್ರೂರ ಕಾಳಿಂಗನ ಆ ಸರ್ಪಾಕಿ ಮೆಟ್ಟಿದಂತ.
ಯಾವುದು?
ಕಾಳಿಂಗಿ ನದಿಯಲ್ಲಿ ಸರ್ಪ ಮೆಟ್ಟಿದಾಗ ನಾವೆಲ್ಲರೂ ಬೆರಗಾದ್ರೇನು?
ಸರ್ಪದ ತಲೆಯನ್ನು ತುಳಿ.
ಸರ್ಪದ ತಲೆಯನ್ನ ಮೆಟ್ಟಿದಾಗ ನಾವೆಲ್ಲರೂ ಬೆರಗಾಗಿ ಬಿಟ್ಟೆವು.
ಬೆರಗಾಯ್ತ್ರಿ.
ನನಗೆ ಬೇಕಾದದ್ದು ಇದೇ ವಿಷಯ. ಅಲ್ಲದೆ ಹೋದ್ರೆ ಆ ಹಾವು ಅವನಿಗೆ ಏನಾದ್ರು ತೊಂದರೆ ಕೊಡುವುದಕ್ಕೆ ಬಂದಿತ್ತ?
ಕೊಟ್ಟಿತ್ತಲ್ಲ.
ಏನ್ ತೊಂದರೆ ಕೊಟ್ಟಿತ್ತು?
ಅವ ಅವನ ವಿಷವನ್ನ ಕಕ್ಕಿದ ಕಾರಣವಾಗಿ ಅದೆಷ್ಟೋ ಗೋವುಗಳು ಕಾಳಿಂದಿ ನದಿಯ ನೀರು ಕುಡಿದು ಸತ್ತಿದ್ದಾವೆ.
ಗೋಪಾಲಕರಿಗೆ ಏನು ಕೆಲಸ?
ಗೋ ಕಾಯುವುದು.
ಗೋಕಾಯುವುದಲ್ವಾ?
ಹೌದು.
ಬೇರೆ ಕೊಳವನ್ನು ನೀವು ಮಾಡಿಕೊಳ್ಬೇಕಿತ್ತು.
ಆ ಕಾಳಿನ ಸರ್ಪನಿಗೆ ಅಲ್ಲೇ ವಿಷ ಉಗುಳ್ಬೇಕಿತ್ತ, ಬೇರೆ ತೋಟ ಬದಿಯಲ್ಲೋ ಕೆರೆಗೆ ಹೋಗಿ ಉಗಿಬೇಕಿತ್ತು.
ಅದಿರುವುದು ಕಾನೂನದಲ್ಲಿ. ಅದು ಕಾನೂನಲ್ಲಿ ವಾಸಿಸ್ತದಯ್ಯ.
ಹಲವಾರು ಜಲಚರ ಪ್ರಾಣಿಗಳು ನದಿಯಲ್ಲಿ ವಾಸಿಸ್ತವೆ. ಹಾಗಂತ ಆ ಪ್ರಾಣಿಗಳು ಇವಳ ಹಾಗೆ ಬೇರೆ ಪ್ರಾಣಿಗಳು ಉಪದ್ರ ಕೊಡ್ಲಿಲ್ಲ ಅಲ್ಲ?
ಅಲ್ಲ.
ಅವ ಮಾಡಿದ್ದೇ ತಪ್ಪು.
ಯಾರು?
ಎಷ್ಟಾದ್ರೂ ನೀವು ಜಾತಿ ಮಕ್ಕಳನ್ನು ಬಿಟ್ಕೊಳ್ಬೇಡಿ.
ಯಾರು? ನಾವು ಬಿಡುವುದಿಲ್ಲ.
ಆ ಸರ್ಪ.
ನಮ್ಮ ಜಾತಿ ಬಗ್ಗೆ ಮಾತಾಡಿದ್ರೆ ಕಡಿಚರ್ತೇವೆ.
ಯಾವ ಜಾತಿ ಬಗ್ಗೆ ಮಾತಾಡುವುದಿಲ್ಲ. ನಾವೆಲ್ಲರೂ ಒಂದೇ ಎನ್ನುವುದಾಗಿ ಭಾವಿಸುವವ ನಾವು. ಮತ್ತೆ ಒಂದು ಹೇಳ.
ಏನು?
ನಿಮ್ಮಂತವರು ಕೃಷ್ಣ ಇಲ್ಲ, ಸನಾತನಿ ಅಲ್ಲ, ಅದು ಸುಳ್ಳು ಅಂತ ವಾದ ಮಾಡ್ಲಿಕ್ಕೆ ಇರುವವರು. ನೀವು ಎಷ್ಟೇ ವಾದ ಮಾಡಿ ಕೃಷ್ಣನಿದ್ದಾನೆ, ಸನಾತನ ಧರ್ಮ ಉಂಟು ಅಂತ ಹೋದಲ್ಲರಿಗೆ ಎದೆ ಕಟ್ಟಿಕೊಂಡು ಹೇಳುವ ನಾನು ನೆನ್ಪಿಟ್ಟು.
ಹೇಳಲ್ಲಯ್ಯ ನೀನು. ಆದ್ರೊಂದು ಹೇಳಿದವರೆಲ್ಲ ಒಪ್ಪಬೇಕು ಅಂತಿಲ್ಲ. ನಿನ್ನ ಕೃಷ್ಣನನ್ನೇ ನಾವು ಒಪ್ಪಬೇಕು ಅಂತ ಇಲ್ವಲ್ಲ. ನಾವು ಶಿವನನ್ನ ಆರಾಧಿಸುವಂತ ಸರ್ಪಗಳು.
ನಾವು ಶಿವನನ್ನು ಆರಾಧಿಸ್ತೇವೆ.
ಆರಾಧಿಸಿ.
ಇನ್ನೊಂದು ಹೇಳುವ.
ಏನು?
ಸ್ವಂತ ಮಾವನಾದಂತ ಕಂಸ ದುಷ್ಟ ಅಂತ ಗೊತ್ತಾದ ತಕ್ಷಣ ಮಾವನನ್ನೇ ಕೊಂದಂತ ದೇವರು ನಮ್ಮ ಕೃಷ್ಣಯ್ಯ.
ಅದು ತಪ್ಪು.
ಯಾಕೆ ತಪ್ಪು?
ಅದು ತಪ್ಪು.
ಯಾಕೆ ತಪ್ಪು?
ಆತನ ತಿದ್ದಬೇಕಿತ್ತು.
ಆ?
ತಿದ್ದಬೇಕಿತ್ತು.
ತಿದ್ದುವಷ್ಟು ತಿದ್ದಿ ಆಯ್ತು, ಒಂದೆರಡು ಪ್ರಕರಣದಲ್ಲ. ಯಾವ ಬುದ್ಧಿಮಾತಿಗೂ ಕಂಸ ಒಪ್ಪದ ಕ್ಷಣ ಕಂಸ ಒಬ್ಬ ದುಷ್ಟ ಎನ್ನುವುದಾಗಿ ಅರಿತಂತ ನಮ್ಮ ಬಾಲಕೃಷ್ಣ ಕೃಷ್ಣಾಂತ ಕಂಸಾಂತಕನಾದ ಲೀಲಾ ಮಾನುಷ ವಿಗ್ರಹನಾದಂತ ನಮ್ಮ ಕೃಷ್ಣರು ದೇವರು, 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 ದೇವರೇ.
ಇರ್ಲಯ್ಯ. ಆದ್ರೆ ನೀ ಎಷ್ಟೇ ಹೇಳಿದರೂ ಸಹಿತ, ನೀ ಎಷ್ಟೇ ದೃಢಪಡಿಸಿದರೂ ಸಹಿತ ನನ್ನ ಮುಂದೆ ಅಷ್ಟೇ ಆತ.
ಕ್ಷೇತ್ರದ ಬೆಲೆ ವಸ್ತುವಿಗೆ ಗೊತ್ತಾಗದ ಕ್ಷಣ ಅದು ಕ್ಷೇತ್ರವನ್ನು ದೂರುವುದು ಸ್ವಾಭಾವಿಕ ತಾಯಿ. ಕೃಷ್ಣನ ಬಗ್ಗೆ ನಿಮಗೂ ಗೊತ್ತಿಲ್ಲ. ಒಂದು ಸಣ್ಣ ಉದಾಹರಣೆ ಕೊಡ್ಲಾ?
ಏನು?
ಒಂದು ದೋಣಿಯಲ್ಲಿ ಐದು ಮಂದಿ ಪ್ರಯಾಣಿಸ್ತಾ ಇದ್ದಾರಂತೆ. ಆ ದೋಣಿಯಲ್ಲಿ ಒಂದು